Hi friends, welcome to my channel. Friends, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಶಾಂತಿ ಶಾಂತಿಯ ಬುದ್ಧಿಭ್ರಮಣೆಯಿಂದಾಗಿ ಎಲ್ರಿಗೂ ಮನೆಯಲ್ಲಿ ಒಂಥರ ಒಂದು ಹಬ್ಬದ ವಾತಾವರಣ ನೆಲೆಸಿರುತ್ತೆ. ಇಲ್ಲದಿದ್ದರೆ ಶಾಂತಿ ಯಾವತ್ತೂ ಕಿರಿಕಿರಿ ಮಾಡ್ತಾನೆ ಇರ್ತಾಳೆ. ಇವಾಗ ಸೊಸೆಯಂದಿರೊಟ್ಟಿಗೆ ಸೇರಿ ಅವಳು ಕೂಡ ಅಡುಗೆ ಮಾಡ್ತಾಳೆ. ಅಂದರೆ ಒಂದು ಮನೆ ಅನ್ನೋದು ಪರಿಪೂರ್ಣವಾಗಿ ಜೇನುಗೂಡಿನ ಥರ ಇರುತ್ತೆ. ಹಾಗೆ ಒಂದು ಸಾಂಗ್ ಕೂಡ ಪ್ಲೇ ಆಗುತ್ತೆ, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ ಅಂತೇಳಿ. ಅಂದರೆ ಎಲ್ಲ ಸೊಸೆಯಂದಿರು ಕೂಡ ಕೆಲಸ ಮಾಡ್ತಾರೆ. ಇಲ್ಲದಿದ್ದರೆ ಆ ಮೀನಾ ಒಬ್ಬಳೇ ಎಲ್ಲರಿಗೂ ಬೇಯಿಸಾಕಬೇಕಿತ್ತು, ಹಾಗೆ ಪಾತ್ರೆ ಎಲ್ಲ ತೊಳಿಬೇಕಿತ್ತು. ಈಗ ಹಾಗಲ್ಲ, ಶಾಂತಿಯ ಒಂದು ಬುದ್ಧಿ ಭ್ರಮಣೆ ಆದದ್ದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆಗಿದೆ. ಮನೆ ಅನ್ನೋದು ಕೂಡ ಒಂದು ಜೇನುಗೂಡಿನ ಥರನೇ ಇರುತ್ತೆ. ಹಾಗೆ ಮನೋಜ್ ಏನು ಮಾಡ್ತಾನೆ ಅಂದರೆ ಡಾಕ್ಟ್ರನ್ನು ಕರ್ಕೊಂಡು ಬರ್ತಾನೆ. ಆಗ ರವಿ ಕೇಳ್ತಾನೆ, ಮನೋಜ ಮತ್ತೆ ಯಾಕೆ ಡಾಕ್ಟ್ರು ಅಂತ ಹೇಳಿ. ಆಗ ಮನೋಜ್ ಕೇಳ್ತಾನೆ, ಏನು ಎಲ್ರಿಗೂ ಬುದ್ಧಿಭ್ರಮಣೆ ಆಗಿದೆ, ಅಮ್ಮನಿಗೆ ಹುಷಾರಿಲ್ಲ ಅಂತ ಗೊತ್ತಿಲ್ವಾ? ಅದಕ್ಕೆ ಶ್ರುತಿ ಹೇಳ್ತಾಳೆ, ಅತ್ತೆ ಹುಷಾರಾಗಿ ಇದ್ದಾರಲ್ವಾ ಅಂತ ಹೇಳಿ. ಆಮೇಲೆ ಮೀನಾ ಕೂಡ ಹೇಳ್ತಾರೆ, ಅತ್ತೆ ಹುಷಾರಾಗಿದ್ದಾರೆ, ಬುದ್ಧಿಭ್ರಮಣೆ ಆಗಿರೋದು ನಿಮಗೆ ಅಂತ ಹೇಳಿ ಮೀನಾ ಹೇಳ್ತಾಳೆ ಮನೋಜ್ಗೆ. ಆಗ ರೋಹಿಣಿ ಹೇಳ್ತಾಳೆ, ಇದು ಒಂದು ವಿಷಯದಲ್ಲಿ ನಾನು ಮೀನನಿಗೆ ಸಪೋರ್ಟ್ ಮಾಡ್ತೇನೆ ಮನೋಜ್ ಅಂತ ಹೇಳಿ. ಅತ್ತೆ ಹುಷಾರಾಗಿದ್ದಾರೆ, ಅವರು ಹೀಗೆ ಇರಲಿ ಬಿಟ್ಬಿಡಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಆಹಾಹಾ ಯಾಕೆ ಅಮ್ಮ ಏನು ನಿನಗೆ ಅಂತಿಲ್ಲ ಅಂತನಾ ಅಂತ ಹೇಳಿ ಹೇ ಕೇಳ್ತಾನೆ ಮನೋಜ್. ಅದಕ್ಕೆ ಶಾಂತಿ ಹೇಳ್ತಾಳೆ, ನಾನು ಯಾಕೋ ಅವಳಿಗೆ ಅನ್ಬೇಕು, ಸುಮ್ಮನೆ ನಾನು ಯಾಕೋ ಅವಳಿಗೆ ಬೈಲಿ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಅಲ್ಲ, ನನಗೆ ಏನಾಗಿದೆ ಅಂತ ನೀನು ಡಾಕ್ಟ್ರನ್ನು ಕರ್ಕೊಂಡು ಬಂದಿದ್ಯಾ? ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಮದ ಹತ್ತಿದ ಮದ್ದಾನೆ ಥರ ಆಗಿದ್ದ ಆಗಿದ್ದಾನೆ ಅವನು, ನೀನು ಅವನಿಗೆ ಬೈತಿದ್ಯಾ ಅಂತ ಹೇಳಿ ಈ ಥರ ಮಾಡ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನಾನು ಯಾಕ್ರಿ ಅವನಿಗೆ ಬೈಲಿ, ಬದುಕೋ ರೀತಿ ಕಲ್ತ್ಕೋ, ಒಳ್ಳೆ ಬದುಕನ್ನು ಸಾಗಿಸು, ಮನುಷ್ಯನಾಗಿ ಬದುಕು ಅಂತ ಹೇಳ್ತಾ ಇದ್ದೀನಿ, ಅದು ತಪ್ಪ, ಅದು ನನ್ನ ಕರ್ತವ್ಯ ಅಂತ ಹೇಳ್ತಾಳೆ ಶಾಂತಿ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಖಂಡಿತ ಶಾಂತಿ, ನೀನು ಹೇಳ್ತಾ ಇರೋದು ಸತ್ಯ. ಆಗ ರಂಗನಾಥ್ ಅವರು ಡಾಕ್ಟರ್ ಹತ್ರ ಹೇಳ್ತಾರೆ, ಡಾಕ್ಟ್ರೇ ನೀವು ದಯಮಾಡಿ ನಮ್ಮಿಂದ ಸ್ವಲ್ಪ ತಪ್ಪಾಗಿ ತಪ್ಪಾಗಿದೆ ಅಂತ ಹೇಳುವಷ್ಟರಲ್ಲಿ ಮನೋಜ್ ಹೇಳ್ತಾನೆ, ಇಲ್ಲ ಇಲ್ಲ ನಾನು ಬಿಡಲ್ಲ, ಒಂದು ಸಲ ಚೆಕ್ ಮಾಡಲಿ, ನಮ್ಮ ಅಮ್ಮ ಹಿಂಗೆ ಇರಲೇ ಇಲ್ಲ. ಆಗ ಶಾಂತಿ ಕೇಳ್ತಾಳೆ, ಮತ್ತು ನಾನು ಹೇಗಿದ್ದೆ, ಏನಾಗಿದ್ದೆ ನಾನು? ಅದಕ್ಕೆ ಮನೋಜ್ ಹೇಳ್ತಾನೆ, ಅಮ್ಮ ನೀನು ಹೆಂಗೆ ಇದ್ದೆ ಅಂತ ಹೇಳೋ ಹೇಳುವಾಗ ಸೂರ್ಯ ಹೇಳ್ತಾನೆ, ಏಯ್ ಬಾಯಿ ಮುಚ್ಕೊಂಡಿದ್ದೇ ಸರಿ, ಇಲ್ಲಾಂದರೆ ಡಾಕ್ಟ್ರು ಬಂದಿರೋದು ಅಮ್ಮನ ಟ್ರೀಟ್ಮೆಂಟ್ಗೆ ಅಲ್ಲ, ನಿನಗೆ ಟ್ರೀಟ್ಮೆಂಟ್ ಕೊಡೋ ಹಾಗೆ ಮಾಡಿಬಿಡ್ತೇನೆ ಅಂತ ಹೇಳ್ತಾನೆ. ಆಗ ಮನೋಜ್, ಏಯ್ ಸೂರ್ಯ ನೋಡು, ಇದು ನನ್ನ ಜೀವನದ ಪ್ರಶ್ನೆ ಕಣೋ ಅಂತ ಹೇಳಿ ಹೇಳ್ತಾನೆ ಮನೋಜ್. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನು ನಿನ್ನ ಒಬ್ಬಂದೇ ಪ್ರಶ್ನೆನಾ, ನಾವ್ಯಾರು ಮನುಷ್ಯರಲ್ವೇ ಅಲ್ವಾ ಕಣೋ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ಡಾಕ್ಟ್ರು ಹೇಳ್ತಾರೆ, don't worry, ನಾನು ಅವರನ್ನು ಸುಮ್ಮನೆ ಚೆಕ್ ಮಾಡ್ತೇನೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಇಂಜೆಕ್ಷನ್ ಕೊಡ್ತೇನೆ, ಇಲ್ಲಾಂದರೆ ಮಾತ್ರೆ ಬರೆದು ಕೊಡ್ತೇನೆ ಅಂತ ಹೇಳಿ ಡಾಕ್ಟ್ರು ಹೇಳ್ತಾರೆ. ಏನು ಬೇಕಾಗಿಲ್ಲ ಮೇಡಮ್, ನಮ್ಮಮ್ಮ ಹುಷಾರಾಗಿದ್ದಾರೆ, ನೀವು ಬಂದಿದ್ದಕ್ಕೆ ಮೀಟರ್ ಬಾಡಿಗೆ ಇವನ ಹತ್ರವೇ ತಗೊಳ್ಳಿ ಅಂತ ಹೇಳಿ ಸೂರ್ಯ ಕೂಡ ಡಾಕ್ಟರ್ಗೆ ಹೇಳ್ತಾನೆ. ನಮ್ಮಮ್ಮನ ಯಾರಾದರೂ ಟೆಸ್ಟ್ ಮಾಡಬೇಕು ಅಂತ ಬ ಬಂದರೆ ಎಲ್ಲರನ್ನು ಟೆಸ್ಟ್ ಟ್ಯೂಬ್ನೊಳಗಡೆ ಹಾಕ್ಕೊಳ್ತೇನೆ ಅಷ್ಟೇ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಅದಕ್ಕೆ ರೋಹಿಣಿ, ಮನೋಜ್ ಅವರು ಹುಷಾರಾಗಿದ್ದಾರೆ ಮನೋಜ್, ಅವರು ಹೀಗೆ ಇರಲಿ ಬಿಡಿ ಅಂತ ಹೇಳಿ ರೋಹಿಣಿ ಕೂಡ ಹೇಳ್ತಾಳೆ. ಅದಕ್ಕೆ ಮನೋಜ್ ಡಾಕ್ಟ್ರ್ ಹತ್ರ ಹೇಳ್ತಾನೆ, ಡಾಕ್ಟ್ರ್ ಅವರೇ ಇರಲಿ ಬಿಡಿ, ನೀವು ಟೆಸ್ಟ್ ಮಾಡಿ ಬನ್ನಿ ಬನ್ನಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ಹೇಳುವಾಗ ಸೂರ್ಯ ಮನೋಜ್ನ ಕೊರಳ ಪಟ್ಟಿಗೆ ಕೈ ಹಾಕ್ತಾನೆ. ಒಳ್ಳೆ ಮಾತಲ್ಲಿ ಹೇಳಿದರೆ ನಿನಗೆ ಅರ್ಥ ಆಗೋ ಅರ್ಥ ಆಗೋದಿಲ್ವಾ, ಈ ಸೂರ್ಯನ ನಿಜ ರೂಪವನ್ನು ನೋಡಬೇಕಾ ನೀನು ಅಂತ ಹೇಳಿ ಮನೋಜ್ಗೆ ಸೂರ್ಯ ಬೈತಾನೆ. ಆಗ ಮನೋಜ್ ಸೂರ್ಯನಿಗೆ ಬೈತಾನೆ, ಲೋ ಯಾಕೋ ಇಲ್ಲಿ ನೋಡು, ಕೈಗಳು ನನಗೆ ನನಗೂ ಕೂಡ ಇವೆ, ನಿಂಗೆ ಒಡೆದು ಬಿಟ್ಟು ಅಮ್ಮನಿಗೆ ಟ್ರೀಟ್ಮೆಂಟ್ ಕೊಡಿಸ್ತೇನೆ. ಆಗ ಶ್ರುತಿ ಹೇಳ್ತಾಳೆ, ಓ ಹೌದಾ, ನಿಮ್ಗೆ ಅಷ್ಟು ಶಕ್ತಿ ಇದೆಯಾ, ಹಾಗಾದರೆ ನೋಡುವ ನೀವು ಸೂರ್ಯನ ಮೇಲೆ ಕೈ ಮಾಡಿ. ಆಗ ರವಿ ಹೇಳ್ತಾನೆ, ಶ್ರುತಿ. ಆಗ ಶ್ರುತಿ ಹೇಳ್ತಾಳೆ, ನೀನು ಸುಮ್ಮನಿರಯ್ಯ, ರೈಟ್ ಟೈಮಲ್ಲಿ ಮಾತಾಡಬೇಡ, I know what I doing. ಮತ್ತೆ ಶ್ರುತಿ ಹೇಳ್ತಾಳೆ, ಮನೋಜ್ ಅವರೇ ಡೂಯಿಂಗ್. ಮತ್ತೆ ಮೀನಾ ಕೂಡ ಹೇಳ್ತಾಳೆ, ಒಡೆದು ಬಿಡಿ ನೋಡೋಣ. ಆಗ ಮನೋಜ ಮನೋಜ ಹೇಳ್ತಾನೆ, ಏನು ಚಾಲೆಂಜಾ? ಡಾಕ್ಟ್ರ ಬ್ಯಾಗನ್ನು ಮನೋಜ್ ಇಟ್ಕೊಂಡಿರ್ತಾನೆ. ಆಗ ಬ್ಯಾಗನ್ನು ಡಾಕ್ಟ್ರಿಗೆ ಕೊಡ್ತಾನೆ. ಡಾಕ್ಟ್ರೇ ಒಂದ್ಸಲ ಇಟ್ಕೊಳ್ಳಿ, ಆಮೇಲೆ ಇಸ್ಕೊಳ್ತೀನಿ, ಅವ್ರಿಗೆ ಹೊಡೆದು ಬಿಟ್ಟು ಆನಂತರ ನಿಮ್ಮ ಹತ್ರ ಇಸ್ಕೊಳ್ತೇನೆ ಅಂತ ಹೇಳಿ ಹೇಳ್ತಾನೆ. ಆಗ ಮನೋಜ ಸೂರ್ಯನ ತಲೆಗೆ ಕುಟ್ಟಿಯನ್ನು ಹಾಕ್ತಾನೆ. ಆಗ ಶಾಂತಿಗೆ ಕೋಪ ಬರುತ್ತೆ, ಏ ಏ ಅಂತ ಹೇಳಿ ಮನೋಜನಿಗೆ ಬೈತಾಳೆ. ಹಾಗೆ ಮನೋಜನಿಗೆ ಶಾಂತಿಯ ಕೈಯಿಂದ ಸರಿಯಾಗಿ ಪೆಟ್ಟು ಬೀಳುತ್ತೆ. ಮತ್ತೆ ಶಾಂತಿ ಮನೋಜ್ ಹತ್ರ ಕೇಳ್ತಾಳೆ ಸೂರ್ಯನಿಗೆ ಹೊಡೆದಾದ ನಂತರ, ಈ ಕಂದಮ್ಮನಿಗೆ ಕೈ ಮಾಡೋಕ್ಕೆ ನಿನಗೆ ಹೇಗೋ ಮನಸ್ಸು ಬರುತ್ತೆ? ತಲೆ ಮೇಲೆ ಹೊಡೆಯುವುದು ತಂದೆ ತಾಯಿ ಇಲ್ಲ ಇಲ್ಲದೇ ಇರುವವರಿಗೆ, ಇವನೇನು ಅನಾಥನಾ? ಇವನು ನನ್ನ ಮಗ, ನನ್ನ ಸೂರ್ಯ, ನನ್ನ ಮುಂದೆನೇ ಇವನಿಗೆ ಕೈ ಮಾಡ್ತೀಯಾ? ಆಗ ಡಾಕ್ಟ್ರು ಹೇಳ್ತಾರೆ, ನೋಡಿ ಮೇಡಮ್. ಆಗ ಶಾಂತಿ ಹೇಳ್ತಾಳೆ, ಏನ್ರಿ ನೋಡೋದು, ಡಾಕ್ಟ್ರಾದವರು ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡಬೇಕು, ಚೆನ್ನಾಗಿರುವವರಿಗೆ ಅಲ್ಲ. ಅಲ್ಲ, ನನ್ನನ್ನು ನೋಡಿದರೆ ನಾನು ಹುಷಾರಿಲ್ಲದ ಥರ ಕಾಣ್ತೇನಾ? ಆಗ ಡಾಕ್ಟ್ರು ಹೇಳ್ತಾರೆ, ಇಲ್ಲ ಮೇಡಮ್ ಅಂತ ಹೇಳಿ. ಮತ್ತೇನ್ರಿ ಟೆಸ್ಟ್ ಮಾಡೋದಿದೆ, ಹೋಗಿ ಹೋಗಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆನಂತರ ಶಾಂತಿ ರೋಹಿಣಿಯನ್ನು ಕರೀತಾಳೆ. ಏ ರೋಹಿಣಿ, ನಿನ್ನ ಮುಖ ನೋಡಿಕೊಂಡು ನಿನ್ನ ಗಂಡನ್ನ ಸುಮ್ಮನೆ ಬಿಟ್ಟಿದ್ದೇನೆ, ಕರ್ಕೊಂಡೋಗಿ ನನ್ನ ಮಗನ ವಿಷಯಕ್ಕೆ ತಲೆ ಹಾಕಬೇಡ ಅಂತ ಹೇಳಿ ಬುದ್ಧಿ ಹೇಳು, ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಷ್ಟೇ. ಆನಂತರ ಶಾಂತಿ ಸೂರ್ಯನ ಹತ್ರ ಕೇಳ್ತಾಳೆ, ಕಂದ ನೋವಾಯ್ತೇನಪ್ಪ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ಔಷಧಿಯಾಗಿ ನೀನೇ ಇದ್ದೀಯಲ್ಲಮ್ಮ, ಯಾವ ನೋವು ನನಗೆ ಮೈಗೆ ಅಂಟೋದಿಲ್ಲ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ಶ್ರುತಿ ಹೇಳ್ತಾಳೆ, ರವಿ ನೋಡಿದ್ಯಾ ಮನೋಜನ್ನು ನಾನು ಯಾಕೆ ಪ್ರೊವೋಕ್ ಮಾಡಿದೆ ಅಂತ? ಆಗ ರವಿ ಹೇಳ್ತಾನೆ, ಹಾಂ ಗೊತ್ತಾಯಿತು, ರಾಕ್ಷಸಿ ಅಲ್ಲಲ್ಲ ಚಾಣಾಕ್ಷ ರಾಕ್ಷಸಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಆಹಾ ಅಲ್ಲಲ್ಲ ಮುದ್ದು ರಾಕ್ಷಸಿ. ಆಗ ಡಾಕ್ಟ್ರ್ ಹೇಳ್ತಾರೆ, Mister Manoj everything is okay, ಎಲ್ರಿಗೂ ಸುಮ್ಮ ಸುಮ್ಮನೆ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ನಾನಿನ್ನು ಹೋಗ್ತೇನೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಮನೋಜ್ ಡಾಕ್ಟ್ರ ಸುಟ್ಕೇಸ್ ಇಟ್ಕೊಂಡು ಹೊರಗಡೆ ಹೋಗ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಛೇ ನಾವೆಷ್ಟು ಚೆನ್ನಾಗಿದ್ವಿ, ಎಲ್ಲ ಹಾಳು ಮಾಡಿಬಿಟ್ಟ ಅವನು.
ಹೊರಗಡೆ ಬಂದ ನಂತರ ಡಾಕ್ಟ್ರು ಹೇಳ್ತಾರೆ, ಮನೋಜ್ ಅವರೇ ಅವರಿಗೇನೂ ಆಗೇ ಇಲ್ಲ, ಚೆನ್ನಾಗಿದ್ದಾರೆ ಅಂತ ಅನಿಸುತ್ತೆ. ಆಗ ಮನೋಜ್ ಹೇಳ್ತಾನೆ, ಅಯ್ಯೋ ಡಾಕ್ಟ್ರ್ ಏನು ಕರೆಕ್ಟ್ ಆಗಿದ್ದಾರೆ, ನಮ್ಮ ಅಮ್ಮನಿಗೆ ಬುದ್ಧಿ ಬುದ್ಧಿ ಭ್ರಮಣೆ ಆಗಿ ಹೋಗಿದೆ, ನನ್ನನ್ನು ಮೊಲ ಮೊಲ ಸಾಕಿದಾಗೆ ಸಾಕ್ತಾ ಇದ್ರು, ಇವಾಗ ನೋಡಿದರೆ ನಾಯಿಗೆ ಹೊಡೆದಂಗೆ ಹೊಡಿತಾ ಇದ್ದಾರೆ, ನೀವೇ ನೋಡಿದ್ರಲ್ಲ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆಗ ಡಾಕ್ಟ್ರ್ ಹೇಳ್ತಾರೆ, ನೋಡಿದೆ ಬಟ್. ಆಗ ಮನೋಜ್ ಹೇಳ್ತಾನೆ, ಬೊಟ್ಟು ಇಲ್ಲ ಸಿಂಧೂರನೂ ಇಲ್ಲ, ನೋಡಿ ಇಲ್ಲಿ ಈ ಕೈನ ಕಾಲು ಅಂತ ಅಂದ್ಕೊಳ್ತೇನೆ, ನನ್ನ ಅಮ್ಮನ ಹೇಗಾದರೂ ಮಾಡಿ ಹುಷಾರು ಮಾಡಿ ಅಂತ ಹೇಳಿ ಹೇಳ್ತಾನೆ ಮನೋಜ್ ಡಾಕ್ಟ್ರ್ ಹತ್ರ. ಆಗ ಡಾಕ್ಟ್ರು ಹೇಳ್ತಾರೆ, ಅವರನ್ನು ಮನೆಯಲ್ಲಿ ಸರಿ ಮಾಡೋಕ್ಕಾಗಲ್ಲ, ಅವರನ್ನು ಒಪ್ಪಿಸಿ ಹಾಸ್ಪಿಟಲ್ಗೆ ಕರ್ಕೊಂಡು ಬನ್ನಿ, ಆನಂತರ ಅವರಿಗೆ ಚಿಕಿತ್ಸೆಯನ್ನು ಮಾಡಿಸುವ, ಏನಾಗಿದೆ ಅಂತ ಹೇಳಿ ಅವರದ್ದೊಂದು ಎಮ್ ಆರ್ ಐ ಸ್ಕ್ಯಾನ್ ಮಾಡಿದರೆ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾ ಹೇಳ್ತಾರೆ ಡಾಕ್ಟರ್. ಅದಕ್ಕೆ ಮನೋಜ್ ಹೇಳ್ತಾನೆ, ಅದೆಲ್ಲ ಆಗಲ್ಲ ಡಾಕ್ಟ್ರೇ, ನೋಡಿದ್ರಲ್ಲ ನೀವು ಎಲ್ಲರೂ ಹೇಗೆ ಆಡ್ತಾ ಇದ್ದಾರೆ ಅಂತ ಹೇಳಿ, ಒಬ್ಬೊಬ್ಬರು ಒಂದೊಂದು ಥರ ಆಡ್ತಾ ಇದ್ದಾರೆ, ಅದೇನೋ ಹೇಳ್ತಾರಲ್ಲ, ಟ್ಯಾಬ್ಲೆಟೋ ಮಾತ್ರೆನೋ ಏನಾದರೂ ಕೊಟ್ಬಿಡಿ, ನೀರಲ್ಲೋ ಹಾಲಲ್ಲೋ ಬೆರೆಸಿ ಕೊಡ್ತೇನೆ ಅಂತ ಹೇಳಿ ಹೇಳ್ತಾನೆ ಮನೋಜ್. ಆಗ ಡಾಕ್ಟ್ರ್ ಹೇಳ್ತಾರೆ, ಎಮೋಷ್ನಲ್ ಆಗಿ ಮಾತಾಡಬೇಡಿ, ಚೆಕ್ ಮಾಡದೆ ನಮಗೆ ಯಾವುದೇ ರೀತಿಯಾಗಿ ಮೆಡಿಸನ್ ಕೊಡೋಕ್ಕಾಗಲ್ಲ, ಅದಕ್ಕೆ ನಮ್ಮ ಎಥಿಕ್ಸ್ ಕೂಡ ಒಪ್ಪಲ್ಲ. ಆಗ ಮನೋಜ್ ಸ್ವಲ್ಪ ಪೆದ್ದಂಥರ ಮಾತಾಡ್ತಾನೆ, ಅಲ್ಲ ನಮ್ಮ ಯತೀಶ್ ಯಾಕೆ ಒಪ್ಪಬೇಕು ನಮ್ಮ ಅಮ್ಮನ ಟ್ರೀಟ್ಮೆಂಟ್ಗೆ, ನಮ್ಮ ಅಮ್ಮನ ಟ್ರೀಟ್ಮೆಂಟ್ಗೆ ಅವನ ಒಪ್ಪಿಗೆ ಬೇಕಾ ಅಂತ ಕೇಳ್ತಾನೆ ಮನೋಜ್. ಆಗ ಡಾಕ್ಟ್ರ್ ಹೇಳ್ತಾರೆ, ಯತೀಶ್ ಅಲ್ಲ ರೀ, ನಮ್ಮ ಮನಸ್ಸಾಕ್ಷಿ ಅಂತ ಹೇಳಿದೆ. ಓ, ಅದಕ್ಕೆ ಮನೋಜ್ ಹೇಳ, ಓ ಎಥಿಕ್ಸಾ? ಆಗ ಮನೋಜ್ ಹೇಳ್ತಾನೆ ಮತ್ತೆ, ಓ ಎಥಿಕ್ಸು, ಟೆನ್ಷನ್ಗೆ ಏನೂ ಅರ್ಥನೇ ಆಗ್ತಿಲ್ಲಪ್ಪ ಅಂತೇಳಿ ಮನೋಜ್ ಹೇಳ್ತಾನೆ. ಸರಿ, ಅವರನ್ನು ಕರ್ಕೊಂಡು ಬನ್ನಿ, ಚೆಕ್ ಮಾಡ್ತೇನೆ ಅಂತ ಡಾಕ್ಟ್ರು ಹೇಳ್ತಾರೆ. ಇಲ್ಲ ಅಂದರೆ she is fine, ಸುಮ್ಮನೆ ಇದ್ಬಿಡಿ, I am sorry ಅಂತೇಳಿ ಡಾಕ್ಟ್ರ್ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಸೂರ್ಯ ಮಂಚದ ಮೇಲೆ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾನೆ. ಅಲ್ಲಿಗೆ ಮೀನಾ ಬರ್ತಾಳೆ, ರೀ ಟ್ರಿಪ್ಗೆ ಹೋಗ್ಲಿಲ್ವಾ ಅಂತೇಳಿ. ಅಯ್ಯೋ ಯಾರಿಗೆ ಬೇಕು ಕಣೆ, ನನಗೆ ಟ್ರಿಪ್ಗೆ ಹೋಗೋ ಮನಸ್ಸೇ ಇಲ್ಲ ಅಂತ ಹೇಳಿಬಿಡ್ತಾಳೆ ಹೇಳಿಬಿಡ್ತಾನೆ. ರೀ ಅಂತಾಳೆ ಮೀನಾ. ಆಗ ಸೂರ್ಯ ಒಂದು ಹಾಡನ್ನು ಹೇಳ್ತಾನೆ, ಅಮ್ಮ ಎಂಬ ನಿಜರೂಪ ಇಲ್ಲಿ ಇರುವಾಗ ಅಂತೇಳಿ ಒಂದು ವಿಷ್ಣು ಸರ್ ಇದೊಂದು ಹಾಡನ್ನು ಹಾಡ್ತಾನೆ. ಆಗ ಮೀನಾ ಹೇಳ್ತಾಳೆ, ದೇವಸ್ಥಾನಕ್ಕಲ್ರಿ, ಕೆಲಸ ಮಾಡಿದರೆ ತಾನೇ ನಮ್ಮ ಜೀವನ ನಡೆಯೋದು. ಮತ್ತೆ ಸೂರ್ಯ ಹೇಳ್ತಾನೆ, ಯಾಕೋ ಅಮ್ಮನ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಆಗ್ತಾ ಇಲ್ಲ ಮೀನಾ, ಅವ್ರ ಜೊತೆನೇ ಇದ್ಬಿಡೋಣ ಅಂತ ಅನಿಸುತ್ತೆ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಮೀನಾ ಹೇಳ್ತಾಳೆ, ಪ್ರೀತಿ ಹೃದಯನ ತುಂಬಿಸುತ್ತೆ, ಆದರೆ ಹೊಟ್ಟೆ ಹಸಿವನ್ನಲ್ಲ, ನನ್ನ ಬಂಗಾರ ಅಲ್ಲ, ನೀವು ಟ್ರಿಪ್ಗೆ ಹೋಗ್ರಿ ಅಂತ ಹೇಳಿ ಹೇಳ್ತಾಳೆ. ಹೋಗಲೇಬೇಕಂತ ಸೂರ್ಯ ಕೇಳ್ತಾನೆ. ಹಾಗಾದರೆ ನನಗೊಂದು ಮುತ್ತು ಕೊಡು ಅಂತ ಹೇಳಿ ಹೇಳ್ತಾನೆ ಮೀನನ ಹತ್ರ. ಆಗ ಮೀನಾ ಹೇಳ್ತಾಳೆ, ಆಗಲ್ಲ ರೀ ಹೋಗ್ರಿ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆಗಲ್ಲ ಅಂದರೆ ನಾನು ಕೆಲಸಕ್ಕೇ ಹೋಗಲ್ಲ ಅಂತ ಹೇಳಿ. ಮತ್ತೆ ಸೂರ್ಯ ಹೇಳ್ತಾನೆ, ಹಂಗೆ ಒಂದು ಕೊಟ್ಬಿಡಿ ಲಚಕ್ ಅಂತ ಹೇಳಿ. ಆವಾಗ ಮೀನಾ ಹೇಳ್ತಾಳೆ, ಹಾಗಾದರೂ ಒಂದು ಕಂಡೀಷನ್, ಒಂದೇ ಮುತ್ತು ಹಣೆಗೆ ಮಾತ್ರ ಅಂತ ಹೇಳಿ ಹೇಳ್ತಾಳೆ. ಆನಂತರ ಸೂರ್ಯ ಹೇಳ್ತಾನೆ, ಆಯಿತು ಕೊಡು. ಆನಂತರ ಮೀನಾ ಹೇಳ್ತಾಳೆ, ಆಮೇಲೆ ನೀವು ಆ ಚೇಷ್ಟೆಲ್ಲ ಮಾಡಲಿಕ್ಕಿಲ್ಲ, ಕತ್ತನ್ನು ಮೇಲೆ ಕೆಳಗೆ ಮಾಡಿ ಅಂತ ಹೇಳಲಿಕ್ಕೇನೂ ಇಲ್ಲ ಅಂತ ಹೇಳಿ ಹೇಳ್ತಾಳೆ ಮೀನಾ. ಹಾಗೆ ಮೀನಾ ಸೂರ್ಯನಿಗೆ ಮುತ್ತು ಕೊಡುವಾಗ ಅಲ್ಲಿಗೆ ದಿಢೀರಾಗಿ ಶಾಂತಿ ಬರ್ತಾಳೆ. ನಾನೇನು ನೋಡಲಿಲ್ಲಪ್ಪ, ನಾನೇನು ನೋಡಲಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಮ್ಮ ಸಾರಿ ಅಮ್ಮ ಸಾರಿ. ಆಗ ಮೀನಾ ಕೂಡ ಹೇಳ್ತಾಳೆ ಸಾರಿ ಅತ್ತೆ ಅಂತ ಹೇಳಿ. ಅದಕ್ಕೆ ಶಾಂತಿ ಇರಲಿ ಇರಲಿ ಅಂತ ಹೇಳ್ತಾಳೆ. ಮತ್ತೆ ರಂಗನಾಥ್ ಅವರನ್ನು ಕರೀತಾಳೆ, ರೀ ರೀ ಅಂತ ಹೇಳಿ. ಹಾಗೆ ರಂಗನಾಥ್ ಅವರು ಹೊರಗಡೆ ಬರ್ತಾರೆ. ಏನು ಶಾಂತಿ ಅಂತ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಇವತ್ತೊಂದು ಪಂಚಾಯತಿ ಆಗಬೇಕು ಅಂತೇಳಿ. ಅದಕ್ಕೆ ರಂಗನಾಥ್ ಅವರು ಏನು ಅಂತ ಕೇಳ್ತಾರೆ. ಅಲ್ರಿ, ಎಲ್ ನಮ್ಮ ಎಲ್ರಿಗೂ ರೂಮ್ ಇದೆ, ಸೂರ್ಯ ಮತ್ತು ಮೀನರಿಗೆ ಮಾತ್ರ ರೂಮ್ ಇಲ್ಲ, ಪಾಪ ರೀ ಅವರು ಅಂತೇಳಿ ಹೇಳ್ತಾರೆ ಹೇಳ್ತಾರೆ. ಆಗ ರಂಗನಾಥ್ ಅವರು ಕೂಡ ಹೇಳ್ತಾರೆ, ಪಾಪ ಕಣೆ ಅವರು ಏನು ಮಾಡ್ತಾರೆ, ಅವರು ಇರೋದು ಮೂರು ರೂಮು, ಅವ್ರಿಗೆ ಜಾಗ ಇಲ್ಲ, ಅವರು ಕಷ್ಟಪಟ್ಟು ರೂಮ್ನ ಹೊರಗಡೆ ಕಟ್ಟಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ದುಡ್ಡು ಕಾಸಿನ ಸಮಸ್ಯೆ ಅಂತ ಇದ್ದೇ ಇರುತ್ತೆ ಅಲ್ವಾ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಓಹೋಹೋ ದುಡ್ಡಿನ ಸಮಸ್ಯೆನಾ? ಆಗ ಸೂರ್ಯ ಹೇಳ್ತಾನೆ, ಅದೆಲ್ಲ ಪರವಾಗಿಲ್ಲ ಬಿಡಮ್ಮ, ಸುಸ್ತಾಗಿ ಬಂದು ದಿಮ್ ದಿಂಬಿನ ಮೇಲೆ ತಲೆ ಇಟ್ಟರೆ ಆಯಾಗಿ ನಿದ್ದೆ ಬರ್ತದೆ, ಆ ನಿದ್ದೆ ಮಾಡೋಕ್ಕೆ ಒಂದು ಜಾಗ ಇರ್ತದೆ, ಅದು ಇಲ್ಲಿ ಇಲ್ವಾ, ಅದು ಸಾಲದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನೀವಿನ್ನು ಚಿಕ್ಕ ಹುಡುಗರು, ಮಕ್ಕಳು ಮರಿಗಳು ಬೇಡವೇ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಶಾಂತಿ ರಂಗನಾಥ್ ಅವರ ಹತ್ರ ಕೇಳ್ತಾಳೆ, ರೀ ನನ್ನ ಬೀರುನಲ್ಲಿ ಒಡವೆಗಳೇನಾದರೂ ಇದೆಯಾ ಅಂತೇಳಿ. ಆಗ ರಂಗನಾಥ್ ಅವರು ಒಡವೆಗಳು ಭದ್ರವಾಗಿದೆ ಅಂತ ಹೇಳಿ ಹೇಳ್ತಾರೆ. ಆಗ ಶಾಂತಿ, ಹೌದಾ, ಮೊದಲು ಅದನ್ನು ತಗೊಂಡೋಗಿ ಅದನ್ನು ಮಾರಾಕಿ ಇವರಿಗೊಂದು ರೂಮ್ ಕಟ್ಟಿಸ್ಬಿಡೋಣ, ಕಟ್ಟಿಸ್ತೇವಲ್ಲ ಹೊಸ ರೂಮ್, ಅದರಲ್ಲಿ ಮನೋಜ್ ಮತ್ತು ರೋಹಿಣಿಯನ್ನು ಕಳಿಸ್ಬಿಡೋಣ. ಆಗ ಮನೋಜ್ ಹೇಳ್ತಾನೆ, ನಾನು ಯಾಕೆ ಅಂತೇಳಿ. ಆಗ ಶಾಂತಿ ಹೇಳ್ತಾಳೆ, ನನ್ನ ಮಗ ಸೂರ್ಯ ನನ್ನ ಜೊತೆ ಇರಬೇಕು. ಮತ್ತೆ ಮನೋಜ್ಗೆ ಶಾಂತಿ ಹೇಳ್ತಾಳೆ, ಎಲ್ಲರೂ ಇದ್ದು ಇಲ್ಲದೇ ಇರೋ ಥರ ಇರೋನು ನೀನು, ಅದಕ್ಕೆ ನೀನು ನಿನ್ನ ಹೆಂಡತಿ ಹೋಗಿ ಅಲ್ಲಿಗೆ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಅದಕ್ಕೆ ಮನೋಜ್ ಅಯ್ಯಯ್ಯೋ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಒಳ್ಳೆ ನಿರ್ಧಾರ, ಒಳ್ಳೆ ನಿರ್ಧಾರ ಮನೋಜ್, ನಾವೇನು ತುಂಬ ದೂರ ಇರ್ತೇವೆ, ನೂರು ಕಿಲೋಮೀಟರ್ ದೂರ ಇರ್ತೇವಾ? ಇಲ್ಲ ತಾನೇ, ಇಲ್ಲೇ ಹತ್ತಿರದಲ್ಲಿ ಇರ್ತೇವೆ ತಾನೇ, ಅತ್ತೆ ಮಾವನ ಸೇವೆ ಮಾಡಿಕೊಂಡು ಇದ್ದರೆ ಆಯಿತು. ಮತ್ತೆ ಶಾಂತಿ ಕೇಳ್ತಾಳೆ, ರೀ ಇವತ್ತು ಯಾವ ವಾರ? ಆಗ ರಂಗನಾಥ್ ಅವರು ಹೇಳ್ತಾರೆ, ಇವತ್ತು ಶುಕ್ರವಾರ, ಹಾಗಾದರೆ ಇವತ್ತು ಬೇಡ, ನಾಳೆ ಅದನ್ನು ಮಾರಿ ಹಣ ತನ್ನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅತ್ತೆ ನಾವೇನು ನಾವೇ ಏನಾದರೂ ಪ್ರಯತ್ನ ಮಾಡ್ತೇವೆ, ಅಲ್ಲ ನೀವ್ಯಾಕೆ ಒಡವೆ ಎಲ್ಲ ಮಾರೋದು? ಅದಕ್ಕೆ ಶಾಂತಿ ಹೇಳ್ತಾಳೆ, ಅಯ್ಯೋ ಒಡವೆನ ಹಾಕ್ಕೊಂಡು ಯಾರಿಗೆ ತೋರಿಸ್ಬೇಕಮ್ಮ, ಇರೋದು ಏನಕ್ಕೆ, ಇದು ನನ್ನ ಮನೆ ನನ್ನ ಸಂಸಾರ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರಿಗೆ ಇವಳ ಮಾತನ್ನು ಕೇಳಿ ಒಮ್ಮೆ ಶಾಕ್ ಆಗುತ್ತೆ. ಎಲ್ಲರೂ ಒಂದೇ ಅನ್ನೋ ಥರ ಇರಬೇಕು, ನೀವೇನು ಈ ಬಾಗಿಲ ಪಕ್ಕ ಮಲ್ಕೊಳ್ಳೋದು ನನಗೇನು ಇಷ್ಟ ಇಲ್ಲಪ್ಪ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಮತ್ತೆ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾಳೆ, ರೀ ನಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಆಯಿತು ಕಣೆ ಶಾಂತಿ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಸೌಟಿಟ್ಕೊಂಡು ಬಂದಾಗ ಬೇಡ ಅಂದ್ಕೊಳ್ತೇನೆ ನಾನು, ಹಂಗೆ ಆಗಲಿ ಹಂಗೆ ಆಗಲಿ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ನಡೀಲಿ ನಡೀಲಿ ಮಾತ್ಕಾರ್ಯಗಳು ನಿನ್ನಿಂದಲೇ ನಡೀಲಿ ಅಂತೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಮನೋಜ, ಅಯ್ಯೋ ಅಯ್ಯೋ ಏನಮ್ಮ ಬಂದಿರೋದು ನಿನಗೆ, ನನ್ನ ಹೊಟ್ಟೆ ಉರಿಸ್ತಾ ಇದೆಯಲ್ಲಮ್ಮ, ಅಮ್ಮ ನಿನ್ನ ಒಡವೆಯನ್ನು ಈ ಡ್ರೈವರ್ಗೆ ಮತ್ತು ಆ ಉಮಾರೋಳಿಗೆ ಕೊಡ್ತಾ ಇದೀಯ, ಅಯ್ಯೋ ಅಂತೇಳಿ ಬಾಯಿ ಬಡ್ಕೊಳ್ತಾನೆ.
ಆಗ ಶಾಂತಿ ಅವಳ ಕೈಯಲ್ಲಿದ್ದಂಥ ಬಳೆಯನ್ನೆಲ್ಲ ಸರಿ ಮಾಡಿಕೊಂಡು ಮನೋಜನಿಗೆ ಹೊಡಿಲಿಕ್ಕೆ ಅಂತ ಹೋಗ್ತಾಳೆ. ಆಗ ಮನೋಜ ಕೈ ಕಟ್ಟಿ ನಿಂತ್ಕೊಂಡು, ಅಮ್ಮ ನೀನು ಯಾರಿಗಾದರೂ ಕೊಟ್ಕೋ, ನಿನ್ನಿಷ್ಟ, ಅದು ನಿನ್ನ ಒಡವೆ, ನೀನು ಕೊಡ್ಬೋದು ಕೊಡ್ಬೋದು ಅವರಿಗೆ ಕೊಡ್ಬೋದು, ಏನು ರೋಹಿಣಿ ಅಂತ ರೋಹಿಣಿಯನ್ನು ಕೇಳ್ತಾನೆ. ಆಗ ರೋಹಿಣಿ ತಲೆ ಅಲ್ಲಾಡಿಸ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಕೊಡ್ಬೋದಂತೆ, ರೋಹಿಣಿ ಕೂಡ ಹೇಳಿದ್ಲು ಅಂತ ಹೇಳ್ತಾನೆ. ಮತ್ತೆ ರೋಹಿಣಿ ಮನೋಜ್ ಹತ್ರ ಹೇಳ್ತಾಳೆ, ಮನೋಜ್ ನಡೀರಿ ನೀವು ಕೆಲಸಕ್ಕೆ ಹೊರಡಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನು ಹೋಗಲ್ವಾ ಅವನ ಜೊತೆ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅತ್ತೆ ಪಾರ್ಲರ್ ಇನ್ನೂ ಲೇಟು. ಆಗ ಶಾಂತಿ ಹೇಳ್ತಾಳೆ, ಆಗಲಿ ಬಿಡು, ಇವನ ಜೊತೆ ಶೋರೂಮ್ಗೆ ಹೋಗು, ಹೆಂಡ್ತಿ ಅಂದರೆ ಗಂಡನ ಜೊತೆ ಸಾರಥಿಯಾಗಿರಬೇಕು. ಮತ್ತು ಶಾಂತಿ ಹೇಳ್ತಾಳೆ, ಶ್ರುತಿ ಡಬ್ಬಿಂಗು ಮಾಡ್ತಾಳೆ, ಮತ್ತು ಅದನ್ನು ಮುಗಿಸ್ಕೊಂಡು ಬ ಬಿಟ್ಟು ಗಂಡನ ಜೊತೆ ಹೋಟೆಲಲ್ಲಿಯೂ ಕೂಡ ದುಡಿತಾಳೆ. ಹಾಗೆ ನಮ್ಮ ಮೀನಾ ಹೂ ಕಟ್ತಾಳೆ, ಹಾಗೆ ಸೂರ್ಯನಿಗೂ ಕೂಡ ಸಹಾಯ ಮಾಡ್ತಾಳೆ, ಹಾಗೆ ನೀನು ಹೋಗು ಅವನ ಜೊತೆ ಅಂತ ಹೇಳ್ತಾಳೆ ಶಾಂತಿ. ಆಗ ರೋಹಿಣಿ ಕೇಳ್ತಾಳೆ, ನಿಜವಾಗೂ ನಿಜವಾಗ್ಲೂ ಹೇಳ್ತಾ ಇದ್ದೀರಾ? ಮತ್ತೆ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾಳೆ, ಏನ್ರಿ ಈ ಹುಡುಗಿ ಎಷ್ಟೆಲ್ಲ ಹೇಳಿದರು ನಿಜಾನಾ ಅಂತ ಕೇಳ್ತಾ ಇದ್ದಾಳಲ್ಲ. ಶಾಂತಿ ರೋಹಿಣಿಗೆ ಹೇಳ್ತಾಳೆ, ಹೊರಡು, ನಿನ್ನ ಗಂಡನ ಜೊತೆ ಹೊರಡು ಅಂತ ಹೇಳ್ತಾಳೆ. ಆ ನಂತರ ಮನೋಜ್, ಅಮ್ಮ ರೀ ಬನ್ನಿರಿ ಸುಮ್ಮನೆ ಹೋಗೋಣ ಅಂತ ಹೇಳಿ ಮನೋಜನನ್ನು ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಫಾಲೋ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.